ವೇದಿಕೆಯ ಮುಂದಿನ ಆಸನದಲ್ಲಿ ಆಸೀನರಾಗಬೇಕೆಂದು ವಿನಂತಿ. ಶ್ರೀ ಸಿದ್ದಣ್ಣ ಮೇಟಿ.
ಡಾಕ್ಟರ್ ಸಿದ್ದಣ್ಣ ಮೇಟಿ. ನೆರೆ ರಾಜ್ಯ ಗೋವಾದಲ್ಲಿ ಕನ್ನಡದ ಕಂಪನ್ನ ಪಸರಿಸಲು ಪ್ರಯತ್ನಿಸ್ತಾ ಇರುವ ಅಪ್ರತಿಮ ಕನ್ನಡ ಹೋರಾಟಗಾರ, ಚತುರ ಸಂಘಟಕ ಡಾಕ್ಟರ್ ಸಿದ್ದಣ್ಣ ಮೇಟಿಯವರು ಮೂಲತಃ ವಿಜಯಪುರ ಜಿಲ್ಲೆಯ ಅಮರಗೋಳ ಗ್ರಾಮದವರು. ಬಾಲ್ಯದಿಂದಲೂ ಗೋವಾದಲ್ಲಿಯೇ ಬೆಳೆದು ಬಂದಿರುವ ಶ್ರೀಯುತರು ತಮ್ಮ ಮೂಲ ಕನ್ನಡ ಸಂಸ್ಕೃತಿಯನ್ನ ಇಂದಿಗೂ ಉಳಿಸಿಕೊಂಡು ಬೆಳೆಸಿಕೊಂಡು ಬರುತ್ತಿದ್ದಾರೆ. ಕಳೆದ 30 ವರ್ಷಗಳಿಂದಲೂ ಅತ್ಯಂತ ಯಶಸ್ವಿಯಾಗಿ ಒಳನಾಡು ಮತ್ತು ಹೊರನಾಡುಗಳಲ್ಲಿ ಕನ್ನಡ ನಾಡು, ನುಡಿ, ಸಂಸ್ಕೃತಿ, ಸಾಹಿತ್ಯ ಹಾಗೂ ಸಮಾಜ ಸೇವೆಯನ್ನ ಸಲ್ಲಿಸುತ್ತಿದ್ದಾರೆ.
ಆಡೋದು ಒಂದೇ ಭಾಷೆ, ಅದು ಮಾತೃಭಾಷೆ ಎಂದು ಪಕ್ಕದ ಗೋವೆಯಲ್ಲಿ ಕನ್ನಡದ ನಾಡು ನುಡಿಗಾಗಿ, ಕನ್ನಡದ ಅಸ್ಮಿತೆಗಾಗಿ ಹೋರಾಟ ನಡೆಸುತ್ತಿರುವಂತ ಶ್ರೀ ಸಿದ್ದಣ್ಣ ಮೇಟಿ ಅವರಿಗೆ ಮತ್ತೊಮ್ಮೆ ತಮ್ಮ ಚಪ್ಪಾಳೆಯ ಮೂಲಕ ಹೃದಯಪೂರ್ವಕ ವಂದನೆ ಮತ್ತು ಅಭಿನಂದನೆಗಳನ್ನು ಸಲ್ಲಿಸೋಣ. ಅವರ ಕನ್ನಡದ ಕೈಂಕರ್ಯ ಹೀಗೆ ಮುಂದುವರಿಯಲಿ ಎಂದು ಶುಭ ಹಾರೈಸುತ್ತಾ ನಾಗನೂರು ಶ್ರೀ ರುದ್ರಾಕ್ಷಿ ಮಠದ ಪರವಾಗಿ ಅವರಿಗೆ ಆಶೀರ್ವದಿಸೋಣ.